ಇವತ್ತು ಆ, ನಾವು ನಾವು ಕಂಡಂಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಜನ ಜನ ಮಾತಾಡೋದು, ಜನಗಳ ಅಭಿಪ್ರಾಯ ಎಲ್ಲ ಇವತ್ತಿನ ದಿನ Sriramulu ಣ್ಣವರು Janardhanareddy ಸಾರ್ ಅವ್ರಿಗೆ ಸಂಕಷ್ಟ ಸಮಯದಲ್ಲಿ ಎಲ್ಲರೂ ಬಿಟ್ಟೋದ್ರು, Janardhanareddy ಸಾರ್ ಅವ್ರನ್ನ ಎಲ್ಲರೂ ಬಿಟ್ಟೋದ್ರು. ಬಟ್ ಅವತ್ತು Sriramulu ಣ್ಣವ್ರು ಮಾತ್ರ ಜೊತೆಗಿದ್ರು. ಅವತ್ತು ಆ ಒಂದು ಇತಿಹಾಸದಲ್ಲಿ ಬರೆದಿಡುವಂಥ ಸ್ನೇಹ ಆಗಿತ್ತು. ಅದು ಬರ್ತಾ ಬರ್ತಾ ಯಾಕೋ ಹೀಗಾಯ್ತು. ನಮಗೆ ಜನಗಳು ಮಾತಾಡೋದು, ನಮಗಿರೋ ಮಾಹಿತಿ ಏನಪ್ಪ ಅಂದರೆ ಇದೆಲ್ಲ ಒಂದು ಆಸ್ತಿಗಳ ವಿಷಯದಲ್ಲ ಅಂತಂದೇಳಿ ನಮಗಿರೋ ಮಾಹಿತಿ. ಇವಾಗ ನಾನು ಇದನ್ನ ಒಂದು ಮಹಾಭಾರತದ ಒಂದು ನಿದರ್ಶನ ಕೊಟ್ಕೊಂಡು ಮುಂದೆ ಹೇಳ್ತೀನಿ. ಇವತ್ತಿನ ದಿನ ಮಹಾಭಾರತದಲ್ಲಿ ಕುರುಕ್ಷೇತ್ರ ಪೂರ್ವದಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ದುರ್ಯೋಧನರು ಭೇಟಿ ಆಗ್ತಾರೆ ಮತ್ತೆ ಅರ್ಜುನನು ಭೇಟಿ ಆಗ್ತಾರೆ. ಅವಾಗ ಅರ್ಜುನ ಶ್ರೀಕೃಷ್ಣ ಪರಮಾತ್ಮ, ನೋಡಪ್ಪ ನಿಮ್ಮಿಬ್ಬರಿಗೂ ಸಹಾಯ ಮಾಡ್ತೀನಿ, ಬಟ್ ಎರಡು ಆಯ್ಕೆಗಳಿದೆ. ಒಂದು ಶ್ರೀಕೃಷ್ಣ ಪರಮಾತ್ಮ ನಾನು, ಒಂದೊಂದು ಕಡೆ ಶಸ್ತ್ರಸಜ್ಜಿತ ನನ್ನ ಸೈನ್ಯ, ಯಾವ್ದು ಬೇಕಂತ ಕೇಳ್ತಾರೆ. ಅವಾಗ ಬುದ್ಧಿವಂತನಾದ ಅರ್ಜುನ ಏನ್ ಮಾಡ್ತಾನೆ, ಶ್ರೀಕೃಷ್ಣ ಪರಮಾತ್ಮನ ಆಯ್ಕೆ ಮಾಡ್ಕೊಂತಾನೆ, ಕುರುಕ್ಷೇತ್ರ ಯುದ್ಧವನ್ನು ಗೆಲ್ತಾನೆ. ನಾನು ಇವತ್ತಿನ ದಿನ ನಮಗೆಲ್ಲ ನಮ್ಮ ಸಮುದಾಯಕ್ಕೆ ಆಸ್ತಿ, ಅಂತಸ್ತು, ಅಧಿಕಾರಗಳು ಬರುವುದಕ್ಕೆ ನಮ್ಮ ಮಾನ್ಯ ಗೌರವಾನ್ವಿತ Janardhanareddy ಸರ್ ಅವರು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಂದಾನೇ ಇವತ್ತಿನ ದಿನ ನಮ್ಮ ಸಮುದಾಯದವರು ಎಲ್ಲರೂ ಹೋರಾಟ ಮಾಡಿದ್ರು, ತುಂಬಾ ಹೋರಾಟ ಮಾಡಿ ಮಿನಿಸ್ಟರ್ ಕೊಡಿಸೋದಕ್ಕೆಲ್ಲ ಅವ್ರು ತ್ಯಾಗ ಮಾಡೆಲ್ಲ ಹೋರಾಟ ಮಾಡಿ ಮಿನಿಸ್ಟರ್ ಎಲ್ಲ ಕೊಡಿಸಿದ್ದಾರೆ. ಇವತ್ತಿನ ದಿನ Janardhanareddy ಸರ್ ಜೊತೆ ನಾನು ಹೇಳೋದು, ಇವತ್ತಿನ ದಿನ ನಮ್ಮ ಎಲ್ಲ ಸಮುದಾಯದ ನಾಯಕರುಗಳಿಗೆ ಇವತ್ತು ಅವತ್ತಿನ ದಿನ Janardhanareddy ಸರ್ ಜೊತೆ ನಾವು ಹೆಂಗಿದ್ವಿ, ಇವಾಗ್ಲೂ ಹಾಗೆ ಇದ್ರೆಗಿನ ನಮಗೆ ಮತ್ತೆ ಅವ್ರು ಸಾಮ್ರಾಜ್ಯ ಕಟ್ತಾರೆ, ಈ ಪದವಿಗಳು ಸಿಗ್ತವೆ, ಆಸ್ತಿಗಳು ಸಿಗ್ತವೆ, ಎಲ್ಲ ಸಿಗ್ತವೆ. ಈ ಒಂದು ಸಣ್ಣ ಪುಟ್ಟ ಆಸ್ತಿಗಳನ್ನ ಯಾಕೆ ನೀವು ಈ ಆಸ್ತಿ ವಿಷಯಗಳಲ್ಲಿ ಇಷ್ಟೊಂದು ವ್ಯಾಮೋಹ ತಗೊಂಡಿದ್ರಿ? ಅವ್ರು ಏನು ಕೊಡ್ಬೇಕು? ಇವತ್ತಿನ ದಿನ Janardhanareddy ಸರ್ ಹದಿನಾಲ್ಕು ವರ್ಷ ವನವಾಸ ಅನುಭವಿಸಿದ್ದಾರೆ, ಇವತ್ತು ಅವರು ಸಂಕಷ್ಟದಲ್ಲಿದ್ದಾರೆ. ಅಂತ ಇವರಿಗೆ ಏನ್ ಮೊದಲು ಎಲ್ಲರ ಅಣ್ಣ ತಮ್ಮಂದ್ರಿದ್ದಾಗ ನಾವ್ ಏನ್ ಮಾಡಿರ್ತೀವಿ, ಅಣ್ಣ ತಮ್ಮಂದ್ರ ಮೇಲೆ ಆಸ್ತಿ ಮಾಡ್ಕೊಂಡಿರ್ತೀವಿ. ದಯಮಾಡಿ ಅವರ ಆಸ್ತಿಗಳನ್ನ ಅವ್ರಿಗೆ ವಾಪಸ್ ಕೊಟ್ಟು ಅವ್ರಿಗೆ ನೀವು ಒಂದು ಒಂದು ಕೃತಜ್ಞತಾ ಭಾವನೆ ಸಲ್ಲಿಸ್ಬೇಕಂತಂದೇಳಿ ನಾನು ಹೇಳ್ತೇನೆ ಇವತ್ತಿನ ದಿನ. ಸರ್, ಅಕ್ಕೊಂಡಿದ್ದು ಅಂತಂದೇಳಿ ನಮ್ಗಿಲ್ಲ, ಅಕ್ಕೊಂಡಿದ್ದಲ್ಲ ಏನಲ್ಲ. ಅಣ್ಣ ತಮ್ಮಳು ಇವಾಗ ಅಣ್ಣ ತಮ್ಮಂದ್ರಿದ್ದಾಗ ಸರ್, ಇವಾಗ ಇವಾಗ ನಾನು ನಮ್ಮ ಸ್ನೇಹಿತ ಇದೀವಿ, ಹೌದಾ, ಅವರು ಇರ್ತಾರೆ. ಇವಾಗೆಲ್ಲ ನಾವ್ ಏನ್ ಮಾಡ್ತೀವಿ, ನಂಬಿಕೆ ಅಂತಿದ್ದಾಗ ನಾವು ಒಬ್ರ ಮೇಲೆ ಒಬ್ರು ಮಾಡ್ಕೊಂಡಿರ್ತೀವಿ. ಇವಾಗ ಮನೆಗೆ ನಾಲ್ಕು ಜನ ಅಣ್ಣ ತಮ್ಮಳು ಅಂದ್ರೆ ನಾವು ಇಲ್ಲಿ ಬಳ್ಳಾರಿಯಲ್ಲಿ ನಾಲ್ಕು ಜನ ಅಣ್ಣ ತಮ್ಮಳು ಅಂತ ನಾವು ಅನ್ಕೊಂಡಿದ್ದೇವೆ ಎಲ್ಲರೂ. Janardhanareddy ಸಾರು, Sriramulu ಣ್ಣ, ಸೋಮಶೇಖರ್ ರೆಡ್ಡಿ, ನಾಲ್ಕು ಜನ ಅಣ್ಣ ತಮ್ಮಳು. ಅಣ್ಣ ತಮ್ಮಗಳು ಮಾಡ್ಕೊಂಡಿರ್ತೀವಿ ಆಸ್ತಿ, ಆ ಆಸ್ತಿನ ವಾಪಸ್ ಕೊಟ್ಬಿಡ ಅಂತಂದೇಳಿ ಅವ್ರು ಕೇಳ್ತಾ ಇರೋದಷ್ಟೇ ಸರ್. ಅದನ್ನ ಮುಂದೆ ಮತ್ತೊಂದು ಪತ್ರಿಕಾಗೋಷ್ಠಿ ಆಗ್ಬಾರ್ದು ಅಂತ ಬಯಸ್ತೀನಿ. ಪತ್ರಿಕಾಗೋಷ್ಠಿ ಆದ್ರೆ ನಿಮ್ಗೆ ಡೀಟೇಲ್ಸ್ ಕೊಡ್ತೀವಿ ಸರ್. ಅಲ್ಲ, ಈ ಈ ಪತ್ರಿಕಾಗೋಷ್ಠಿ ಆಗೋದ್ರೊಳಗೆ ಎಲ್ಲ ಶಮನ ಆಗಲಿ ಅಂತ ನಾನು ಬಯಸ್ತೇನೆ.
ಯಾವ ಆಸ್ತಿ ಅಂತ ಹೇಳ್ಬೇಕು.
ಸರ್
ತಗೊಂಡಿದ್ದಾರೆ, ಇಂಥದ್ದು ವಾಪಸ್ ಕೊಡಿ ಅಂತ ಆದ್ರೂ ಹೇಳ್ಬೇಕಲ್ಲ.
ಏನು ರೆಡ್ಡಿ ಅವರ ಆಸ್ತಿ ಏನಾದ್ರು ದೌರ್ಜನ್ಯ ಮಾಡಿ ತಗೊಂಡಿದಾರಾ? ಮತ್ತೆ ಏನು ಸರ್ಕಾರ ಆಸ್ತಿನಾ? ಮತ್ತೆ ಯಾವ ಪಾಲ ಅದು ಬೇಕಲ್ರಿ?
ಇಲ್ಲ ಸರ್, ಇಲ್ಲಿ
ಸರ್ವೆ ನಂಬರು ಸರ್ವೆ ನಂಬರು ಅದು ಎಷ್ಟು ಎಕರೆ, ಏನ್ ಗುಂಟೆ ಅದು ಬೇಕಲ್ಲ. ಸುಮ್ಮನೆ ಹೇಳ್ಬಿಟ್ರೆ.
ಸರ್ ಅದನ್ನೇ ಸಾಹೇಬ್ರೆ, ಆ, ಮ- ನಮ್ಮ ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ಇವತ್ತಿನ ದಿನ ಈ ಪತ್ರಿಕಾಗೋಷ್ಠಿ ಇನ್ನೊಂದು ಆಗ್ಬಾರ್ದು, ಅಷ್ಟರೊಳಗೆ ಶಮನ ಆಗ್ಲಿ ಅಂತ ಬಯಸ್ತಾ, ಮತ್ತೇನಾರು ಆದ್ರೆ ಮತ್ತೆ ಡೀಟೇಲ್ಸ್ ತಗೊಂಬಂದು ನಿಮ್ಮ ಮುಂದೆ ಹೇಳ್ತೀನಿ, ಏನೇನು ಆಸ್ತಿಗಳು ಅಂತ ಹೇಳ್ತೀನಿ.
ಸರ್, ನೀವು ಅಷ್ಟೇ ಹೇಳಿದ್ ಕೇಳಕ್ ಬಂದಿಲ್ಲ. Janardhanareddy ಅವರು ಬೇನಾಮಿ ಆಸ್ತಿಯನ್ನು ಮಾಡಿದ್ರ? ಹಂಗಾದ್ರೆ Janardhanareddy ಅವರು ಬೇನಾಮಿ ಆಸ್ತಿನ ಮಾಡಿದ್ರೆ ಒಪ್- ಹೇಳ್ರಿ ಅದು.
ಇಲ್ಲ, ಅವತ್ತಿನ ದಿನ ಸಾಹೇಬ್ರೆ, ಇವಾಗ ಎನೋಬಲ್ ಇಂಡಿಯಾ ಅಂತ ಒಂದು ಸಂಸ್ಥೆ ಇತ್ತು, ಆಮೇಲೆ ಇವನ್ನು ಬೇರೆ ಬೇರೆ ವ್ಯವಹಾರಗಳೆಲ್ಲ ಮಾಡಿದ್ದಾರೆ. ಇವಾಗ ಜೊತೆಗೆ ಜೊತೆಗೆ ಇದ್ದಾಗ ನಾನು ನಮ್ಮ ತಮ್ಮ ಈತ ಇವ್ರ ಮೇಲೆ ಕೂಡ ಆಸ್ತಿ ಮಾಡಿರ್ತೀನಿ, ಅದನ್ನ ವಾಪಸ್ ಕೊಡಿ ಅಂತ ಕೇಳ್ತಾ ಇದಾರೆ ಅಷ್ಟೇ.
ಅದೇ ಬೇನಾಮಿ ಆಸ್ತಿನಲ್ಲ ಅದು, ಅಲ್ಲ, ಅದು ಹೇಳ್ರಿ ಬೇನಾಮಿ. ಸರ್, ಹಂಗಿದ್ರೆ ಸರ್, ಚುನಾವಣಾ ಆಯೋಗಕ್ಕೂ ಕೂಡ Janardhanareddy ಅವರು ಮೋಸ ಮಾಡಿದ್ರ ಬೇರೆಯವ್ರ ಹೆಸರ ಮೇಲೆ ಆಸ್ತಿ ಮಾಡಿ? ಹೇಳಿ sir. Sir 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 Kareppa sir, hello sir,
sir sir ಇವಾಗ ಇದು
sir sir ಇಲ್ಲಿ ಕೇಳ್ರಿ ಸರ್.
ಸರ್ ಇವಾಗ ಇನ್ನೊಂದು ಇವಾಗ ಇನ್ನೊಂದು ಮಾತು ಇನ್ನೊಂದು ಮಾತು ಕೂಡ ಹೇಳ್ತೀನಿ ನಿಮ್ಗೆಲ್ಲ.
ಸರ್ ಹಂಗಲ್ಲ ಸರ್, ಹಂಗಲ್ಲ ಸರ್, ಸರ್ ಇಲ್ಲಿ ಕೇಳ್ರಿ. Janardhanareddy ಅವರು ಬೇರೆಯವ್ರ ಹೆಸರ ಮೇಲೆ ಆಸ್ತಿ ಮಾಡಿ ಚುನಾವಣಾ ಆಯೋಗಕ್ಕೂ ಮತ್ತು ಸರ್ಕಾರಕ್ಕೆ ಮೋಸ ಮಾಡಿದ್ರ?
ಸರ್, ಆಸ್ತಿ ಮಾಡಿಲ್ಲ ಅಂತ ಹೇಳ್ತಾರೆ ಸರ್. ನಾವು ಇವಾಗ ಅಣ್ಣ ತಮ್ಮಳು, ಇವಾಗ ನೀವು ನಾಲ್ಕು ಜನ ಅಣ್ಣ ತಮ್ಮಂದ್ರೆ ಇರ್ತೀರಿ, ಮತ್ತೆ ಒಬ್ರ ಮೇಲೆ ಒಬ್ರು ಆಸ್ತಿ ಮಾಡ್ಕೊಂತಾರೆ ಇಲ್ಲ, ಅದು ಅದು ಬೇನಾಮ ಆಸ್ತಿ ಅಂತ ಹೇಳಕ್ಕಾಗುತ್ತಾ? ಅಲ್ಲ ಅಲ್ಲ
ಅವ್ರೇನ್ ಸಾರ್ ಹೇಳಿಲ್ಲ ಇವ್ರಿಗೆ, ಯಾರೇನು ಹೇಳಿಲ್ಲ.
ಯಾವ ಪ್ರಾಪರ್ಟಿ ಎಷ್ಟು?
ಸರ್.
ಅಲ್ಲ, ಏನ ಆಸ್ತಿ ವಾಪಸ್ ಕೊಡಿ ಅಂತ ಕೇಳ್ತೀರಿ, ಏನಂತ ಹೇಳಿದ್ರೆ ಉತ್ತರ ಕೊಡುದಿಲ್ಲ ನೀವು.
ಯಾ ಸಾರವ್ರು ಯಾರು ಹೇಳಿಲ್ಲ, ಇವ್ರು ಹೇಳಿಲ್ಲ.
ನೀವು ಹೇಳಿದ್ರಿ ಆಸ್ತಿ ಹಿಂದಿರುಗಿಸ್ಬೇಕು Sriramulu ಅಂತ.
ಸಾವಿರ ಜನ.